ಭಾಗವತದಲ್ಲಿ ಹಿರಣ್ಯಕಶ್ಯಪನ ಹತ್ತಿರ ಚಂಡಾಮಾರ್ಕರ ಜೊತೆಯಲ್ಲಿ ವಿದ್ಯಾಭ್ಯಾಸವನ್ನು ಕಲಿತು ಪ್ರಹ್ಲಾದ ತಂದೆ ಆಗಿರ್ತಕ್ಕಂಥ ಹಿರಣ್ಯಕಶ್ಯಪನ ಹತ್ರಕ್ಕೆ ಬರ್ತಾನೆ. ಅವಾಗ ಹಿರಣ್ಯಕಶ್ಯಪ ಒಂದು ಮಾತು ಕೇಳ್ತಾನೆ, ನೀನು ಅನೇಕ ವರ್ಷಗಳು ಚಂಡಾಮಾರ್ಕರ ಹತ್ರ ನೀನು ವಿದ್ಯಾಭ್ಯಾಸ ಮಾಡಿದೀಯಾ, ಏನು ಕಲಿತೆ ಅಂತ. ಅದಕ್ಕೆ ಹಿರಣ್ಯಕಶ್ಯಪನು ಕೇಳಿರ್ತಕ್ಕಂಥ ಪ್ರಶ್ನೆ, ನಿನಗೆ ಪ್ರಭು ಶಕ್ತಿ ಬಂದಿದೆಯಾ, ನಿನಗೆ ಮಂತ್ರಶಕ್ತಿ ಬಂದಿದೆಯಾ, ನಿನಗೆ ಆತ್ಮಶಕ್ತಿ ಬಂದಿದೆಯಾ? ಈ ಮೂರೇ ಕೇಳಿದ್ದು. ಎಷ್ಟು ಅಂಕಗಳ ಬಂದಿದ ಕೇಳಿಲ್ಲ, ಯಾವ ಕಾಂಬಿನೇಷನ್ ತಗೊಂಡಿದೆಯಾ ಕೇಳಿಲ್ಲ, ಯಾವ ಮೌಲ್ಯಗಳನ್ನು ನೀನು ಹೊಂದಿದೆಯಾ ಅಂತ ಕೇಳಿದಾನೆ. ಒಬ್ಬ ವ್ಯಕ್ತಿ ಉನ್ನತವಾಗಿರ್ತಕ್ಕಂಥ ಸ್ಥಾನಕ್ಕೆ ಏರಬೇಕಾದ್ರೆ ಈ ಮೂರು ಶಕ್ತಿಗಳು ಬೇಕು. ನೀವು ಹೇಗೆ ಬೇಕಾದ್ರೂ ಇಂಟರ್ಪ್ರೆಟ್ ಮಾಡಿ. ಪ್ರಭುಶಕ್ತಿ, ಪ್ರಭುಶಕ್ತಿ ಅಂದ್ರೆ ತನ್ನ ಆಧೀನದಲ್ಲಿ ಇರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಯಾವ ರೀತಿಯಾಗಿ ಉಪಯೋಗ ಮಾಡಿಕೊಂಡಿದೆಯಾ ಅನ್ನೋದು ಪ್ರಭುಶಕ್ತಿ. ಪುಸ್ತಕ ಇರಬಹುದು, ಅಥವಾ ನಿನ್ನ ಸ್ನೇಹಿತರಾಗಬಹುದು, ಲೈಬ್ರರಿ ಆಗಬಹುದು, ಮೇಷ್ಟ್ಗಳಾಗಬಹುದು. ನಿನ್ನ ಹತ್ತಿರ ಇರ್ತಕ್ಕಂಥ ಯಾವ ಸವಲತ್ತುಗಳಾದರೆ ಉಂಟು, ಇದರ ಜೊತೆಯಲ್ಲಿ ಪರಿಸರ ಆಗಬಹುದು. ಇವ್ರನ್ನೆಲ್ಲ ಯಾವ ರೀತಿಯಾಗಿ ನಿನ್ನ ಏಳಿಗೆಗೋಸ್ಕರ ನಾವು ನೀವು ಉಪಯೋಗ ಮಾಡಿದೀ, ಆ ಪ್ರಭು ಶಕ್ತಿ ಅನ್ನೋದು ಇದೆಯೇ, ಆ ಪ್ರಭು ಶಕ್ತಿ ನಿನ್ನಲ್ಲಿ ಎಷ್ಟು ಬಂದಿದೆ ಅಂತ ಕೇಳ್ತಾನೆ ಹಿರಣ್ಯಕಶ್ಯಪ. ನಮಗೆ ಕುಂಠಿತವಾಗಿರೋದು ಪ್ರಭು ಶಕ್ತಿ. ನಮ್ಮ ಹತ್ರ ಎಷ್ಟು ಎಲ್ಲ ಸವಲತ್ತುಗಳಿದೆ, ಸದ್ವಿನಿಯೋಗ ಮಾಡ್ತಾ ಇದೀವೋ ದುರ್ವಿನಿಯೋಗ ಮಾಡ್ತಾ ಇದೀವೋ ಯೋಚನೆ ಮಾಡಬೇಕಾಗಿರೋ ಪ್ರಶ್ನೆ. Mobile, Gmail, what not, the entire world is there here. Nasty things are also there, very good things are also there. Knowledge is there, all types of positive thinking is there, negative thinking is also there. ನೀವು ಯಾವುದನ್ನು ಆರಿಸ್ಕೊಂತ ಇದ್ದೀರಿ? ನೆಗೆಟಿವ್ ಥಿಂಕಿಂಗ್ಲಿಂದನೇ ದುರಸ್ತವೆಗೆ ಇವತ್ತಿನ ದಿನ ಪ್ರಪಂಚದಲ್ಲಿ ನಾವು ನೋಡ್ತಕ್ಕಂಥ ಅನಾಹುತಗಳಿಗೆ ಕಾರಣ ನೆಗೆಟಿವ್ ಥಿಂಕಿಂಗ್. ಅದು ಬೇಡ. ನೀವು ಸಮಾಜವನ್ನು ಉದ್ಧಾರ ಮಾಡಬೇಕು, ನೀವು ಉದ್ಧಾರ ಆಗಬೇಕು, ನೀನು ಈ ಬಾಳನ್ನು ನಿಜವಾಗಿ ಶಾಂತಿಯುತವಾಗಿ ನಡೆಸ್ಕೊಂಡು ಹೋಗಬೇಕು. ಸಮೃದ್ಧಿಯಾಗಿರ್ತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ನಿನಗೆ ಒದಗಿ ಬಂದಿರತಕ್ಕಂಥ ಸವಲತ್ತುಗಳ ಪಾಸಿಟಿವ್ ಆಗಿ ಉಪಯೋಗ ಮಾಡ್ಕೊಳ್ತಕ್ಕಂಥ ಶಕ್ತಿ ನೀವು ಪಡೆಯಿರಿ. This is called Prabhu Shakti.